ಅಜ್ಜ, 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 ನನಗೆ ನಿದ್ದೆ ಬರ್ತಿಲ್ಲ. ಅಲ್ಲ, ನಾನು ನಿದ್ದೆ ಬರಲ್ಲ ಅಂತ ಇಲ್ಲಿ ಒದ್ದಾಡ್ತಿದ್ದೀನಿ. ನಮ್ಮ ಅಜ್ಜಿ ಗೊರಕೆ ಐತೈತೆ, ಅದು ಎಂತ ನಿದ್ದೆ ಬಂದೈತಿ ಅಜ್ಜಿಗೆ. ಅಜ್ಜ, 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 ಅಜ್ಜಿ ಎದ್ದಾಳ ಅಜ್ಜಿ, ನಿದ್ದೆ ಬರ್ತಿಲ್ಲ ನಂಗೆ. ಈ ಅಜ್ಜಿ ಎಂತ ನಕ್ಷತ್ರದ ಹುಟ್ಟಿತ್ತಪ್ಪ, ಯಾರನ್ ಚಾಕ ತಗೊಂಡು ಕೊಯ್ಕೊಂಡು ಹೋದ್ರು ನಾನು ಎದ್ದಾಳಲ್ಲ. ಪಿಳ್ಳೆಲ್ಲೆಲ್ಲೆ, ಪಿಳ್ಳೆಲ್ಲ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 ೆ. ಪೆಂ ಪೆಂ ಪೆಂ. ಪಿಳ್ಳೆಲ್ಲೆಲ್ಲೆಲ್ಲೆಲ್ಲೆಲ್ಲೆ. ಬೆಲ್ ಇಲ್ಲ, ಬ್ರೇಕ್ ಇಲ್ಲ, ಮ್ಯಾಲ್ ಬಿಟ್ರೆ ಕೇಸ್ ಇಲ್ಲ. ಪಿಳ್ಳೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಅಲ್ಲ, ಈ ನನ್ನ ಮಗಂದು ಬೆಳಗ್ಗೆಲ್ಲ ಆಟ ಆಡ್ಕೊಂಡು ಬತ್ತೈತಿ, ರಾತ್ರೆಲ್ಲ ಬಂದು ಕನ್ವರಿಸ್ತೈತಿ. ಅಲ್ಲಿ ಹೋಗಿ ರೂಮ ಮನಿಕೊಂಡ್ರ ಬಟ್ಟು ಇನ್ ಬಂದು ನನ್ನ ಮಗ್ಳಂಗೆ ಮನಿಕೊಂಡೈತಿ ಯಾವಾಗ್ಲ.
ಏಯ್, ಕಿರಣ, ಹತ್ತಿಸ್ಕೊಳ್ಳ ಅಪ್ಪನ್ನ, ಆ ಹುಡುಗಿಯರ್ನ. ಯಾ ಅಮ್ಮಿ, ಅಂಬಿಕಾ, ಯಾ ಭಾವನ, ಮೀನಾಕ್ಷಿ, ಕಾವ್ಯ, ಹಾ ಮಂಜ, ಹತ್ಕೊಳ್ರಿ ಹತ್ಕೊಳ್ರಿ ಅಪ್ಪನ, ಹೋಗೋಣ.
ಯಪ್ಪ ದೇವ್ರಿ, ಈ ಹುಡುಗನ ಮಗ್ಳ ಮನಿಕೊಂಡ್ರೆ ಬೆಳಕರಿ ಅಷ್ಟೊತ್ತು ನನ್ನ ತಿಥಿ ಮಾಡ್ತೈತಿ. ಆಶೀಶಮ್ಮ, ದೇವ್ರೇ ದೇವ್ರೇ ದೇವ್ರೆ, ಅಂತ ಊಸ್ ಬಿಡ್ತಪ್ಪ. ವಾಸನೆ ಅಂದ್ರೆ ವಾಸನೆ. ಈ ಹುಡುಗ ದೇವ್ರೆ ಏನು ತಿಂದಿ ತಾಳ ಹುಳ ಎಲ್ಲಿ ಹೋಗ್ತೈತೋ, ಏನು ತಿನ್ಬತ್ತೈತ, ಯಾವ್ರು ಕೊಟ್ಟಿದ್ದು ಇವ್ರು ಕೊಟ್ಟಿದ್ದು ತಿಂದು ತಿಂದು ಊಸ್ ಬಿಡ್ತೈತಿ. ಏ.
ಅಲ್ವಾ ಕಿರಣ, ಯಾಕ್ರಮ್ಮಿ ಮೂಗ್ ಮುಚ್ಕೊಂತೀರಾ? ನೀವೇನು ಊಸ್ ಬಿಡೋದೇ ಇಲ್ವಾ? ದೇವರು ಕೊಟ್ಟ ಪೀಪಿ, ನಾನೇನ್ ಮಾಡೋಣ? ಇವ್ರೇನ್ ಪಾಪ ಸೂಸೆ ಬಿಡಲ್ಲ ನೋಡು, ಸಾವಸ್ತ್ರ ಮಂಗಿ ಮೂಗ್ ಮುಚ್ಕೊಂತಾರೆ.
ಯಪ್ಪ, ನನ್ನ ಕರ್ಮ ಆಗಲ್ಲಪ್ಪ ಈ ಹುಡುಗಂತ ಬಡ್ಕೆಮಕ್ ನಂಗೆ. ಬೆಳಗ್ಗೆ ಹೊತ್ತು ಕಾಟ ಕೊಡ್ತೈತಿ, ರಾತ್ರಿ ಹೊತ್ತು ಹಿಂಗೆ ಕನ್ಸಂಗೆ ಮಾತಾಡ್ಕೊಂಬದು ಊಸ್ ಬಿಡೋದೆಲ್ಲ ಮಾಡ್ತೈತಿ. ಏನಪ್ಪ ಮಾಡೋದು ಹಿಂಗಾದ್ರೆ?
ಯೋಯ್ ಕಿರಣ, ವಾಲಿಬಾಲ್ ಆಡೋಣ ಕಣೋ. ಇವನೊಬ್ಬ ಬಾಲ್ನ ತಗೊಂಡ ಎಲ್ಲೆಲ್ಲ ಎಸಿತಾನೆ.
ಹಾ, ಎಸಿ ಎಸಿ ಹಿಡ್ಕೊಂತೀನಿ.
ಅಯ್ಯೋ ಅಯ್ಯೋ, ಇದ್ರ ಮನ್ಕಾಯಾಗ ಹೋಗ ಏನು ಬಂದೈತೆ ಒತ್ತು ತಕೊಂಡು ಹಾಸಿಗೆ ಮೇಲೆಲ್ಲ ಸೆಲ್ತು ನೀರ. ಇದಕ್ಕೇನ ಮಾನ ಮರ್ಯಾದೆ ಅಂದ್ರೆ ಒಟ್ಟು ಐತಿ.
ಲೋ ಲೋ ಕಿರಣ, ಯಾರ ಏನೋ ತಪ್ಪಂತಂದು ಎಸ್ತ್ರ ಕಣೋ, ತಪ್ಪಂತ ಕಣೋ.
ಇದ್ರ ಪಾಸ್ ಸ್ಕೂಲಾಗ ಹೋಗ ನಾನು ಒಯ್ದ್ರೆ ಯಾರ ತಪ್ಪು ನಮ್ತ ಏನೋ ಮಾಡ್ತಾರಂತ ಹೇಳ್ತೈತಲ್ಲಪ್ಪ ಇದು. ಇದಕ್ಕೆ ಏನಾನ ಒಂದು ಈಟನ ಏಟಾತ ಇಲ್ವ? ಇನ್ಯಾರನ ಹುಡುಗರಾಗಿದ್ರೆ ಸುರ್ಕಮ್ಮಂಗೆ ಏಟ್ ಬೀಳ್ತಿದಂಗೆ ಏತ್ ಕೂಕಮ್ಮವು. ಇದ್ರ ಸವಾಸ ಸಾಕಪ್ಪ, ನೀರೆಲ್ಲ ಚೆಲ್ಲೈತಿ. ಹೋಗಿ ಬ್ಯಾರೆ ಸೀರೆ ಉಡ್ಕೊಂಡು ಎಲ್ಲ ನಡ್ಮನೆಗೆ ಮನೆ ಕೆಮ್ತೀನಿ. ಮನೆ ಕತ್ತೆ ಯಾವುದಾಗಿ ಹಿಂಗೆ ಬಿದ್ದಿರು, ಬೆಳಗ್ಗೆ ಎದ್ದು ಬರಬೇಕು ಚಡ್ಡಿ ನೆಂದೈತೆ ಅನ್ಕೊಂಡು.
ಹೋ ಮೈ ಗಾಡ್, ಅಯ್ಯೋ ದೇವ್ರೇ, ನಮ್ಮ ಅಜ್ಜಿಗೆ ಏನಪ್ಪ ಆಗಿತ್ತು? ಮೊದ್ಲು ನಮ್ಮ ಅಜ್ಜಿಗೆ ಅಂತ್ರ ಕಟ್ಟಿಸ್ಬೇಕು. ಅಯ್ಯೋ, ಹುಚ್ಚ ಹೊಯ್ಕೊಂಡ್ಬಿಟ್ಟೈತ್ ನಮ್ಮ ಅಜ್ಜಿ. ಹುಚ್ಚ ಹೊಯ್ಕೊಂಡು ಹಂಗೆ ಎದ್ದೋಗ್ಬಿಟ್ಟೈತಿ. ನಾನು ಹಂಗೆ ಮನೆ ಕೇಳಿದೀನಿ, ನನ್ನ ಚಡ್ಡಿ ಎಲ್ಲ ನೆಂದೈತೆ. ಅಯ್ಯಯ್ಯೋ, ನಮ್ಮ ಅಜ್ಜಿ ಹುಚ್ಚ ಹೊಯ್ಕೊಂಡೈತಿ. ಮೊದ್ಲು ಹೋಗಿ ಬಟ್ಟೆ ಚೇಂಜ್ ಮಾಡ್ಬೇಕಪ್ಪ ನಾನು.
ಹೇ ಮನ್ಗೆಟ್ಟಾನೆ, ಯಾಕಲ್ಲ ತಿಕ್ಳು ಗಿಕ್ಳು ಹತ್ತೈತೆ ನಿನಗೆ? ಹೇ, ಕೋಳಿ ಕಿಸ್ತಂಗೆ ಅಂತ ಕಿಸಿದ್ಯ, ಏನಾಯ್ತು ಹೇಳಲ್ಲ?
ಅಲ್ಲ, ನೀನ್ ಏಟು ದೊಡ್ಡ ಹೆಂಗ್ಸಾಗಿದ್ಯಾ, ರಾತ್ರಿ ಹುಚ್ಚು ಹೊಯ್ಕೊಂಡಿದ್ಯಲ್ಲ ಅಜ್ಜಿ. ಹುಚ್ಚು ಹೊಯ್ಕೊಂಡು ಬ್ಯಾರೆ ಸೀರೆ ಉಡ್ಕೊಂಡು ಕುತ್ಕೊಂಡಿದ್ಯಾ, ನಿಂಗೆ ಒಂದೀಟು ನಾಚಿಕೆ ಆಗಲ್ವೇ? ನನ್ ಬಟ್ಟೆ ಎಲ್ಲ ನೆನ್ಸಿದ್ಯಾ?
ನಿನಗೆ ಮತ್ತಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ನೀರು ಕುಡಿಬೇಕು ಅಂತಂದು ಲೋಟದಾಗ ನೀರು ಇಕ್ಕೊಂಡಿದ್ರೆ ಬಂದ್ಬಿಟ್ಟು ಆ ಪಿಲಿಲಿಲ್ಲಿ ಪಿಲಿಲಿಲ್ಲಿ ಅಂತಂದು ಅನ್ನೋದು, ಆಮೇಲೆ ನನ್ನ ಜುಟ್ಟು ಹಿಡ್ಕೊಂಡು ಕೇಳೋದು, ವಾಲಿಬಾಲ್ ಆಡ್ತೀನಿ ಅಂತಂದು ನೂಕದು, ಹಂಗೆಲ್ಲ ಮಾಡಿ ಆ ಲೋಟದಾಗ ನೀರಿರೋವೆಲ್ಲ ಚೆಲ್ಬಿಟ್ಟು ಮನೆ ಕೇಳಿದ್ಯಾ, ನಾನು ಚೊಯ್ಕೊಂಡಿದ್ದೀನಿ ಅಂತ ಹೇಳ್ತೀಯ. ಯೋಟಲ್ಲ ಐತಿ ನಿನಗೆ.
ಹಾ, ನಾನ್ ನೀರ್ ಚೆಲ್ಲಿನೆ?
ಇಲ್ಲ ಪಾಪ, ನಿಮ್ಮ ತಾತ ಚೆಲ್ಲೈತಿ ನೀರ.
ನಾನ್ ತಪ್ಪು ತಿಳ್ಕೊಂಡ್ಬಿಟ್ಟೆ. ಹೀ ಸರಿ, ಏನ್ ಕೆಲಸ ಮಾಡ್ಕೆ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ಅರ್ಜೆಂಟ್ ಆಗೈತಿ. ಬಾಯ್. ಮೊದಲು ಇತ್ಲಾಗಿಂದ ಕಳಿಸ್ಕೋಬೇಕು ಅಷ್ಟೇ ನಮ್ಮ ಅಜ್ಜಿ ನನ್ನ.
ಅಲ್ಲ, ನೀವೇ ನೋಡ್ರಿ, ಲೆಕ್ಕ ಹಾಕ್ರಿ ಹುಡುಗನ್ನ. ಈ ಹುಡುಗನ್ ತಪ್ಪಿರೋದಕ್ಕೆ ಮುಳ್ಳ ಹೋದಂಗೆ ಹೋದ. ಅದೇ ಏನನ್ನ ತಪ್ಪಿಲ್ಲ ಅಂದಿದ್ರೆ ಹೆಂಗ್ ಕುಂದಾಡಿಬಿಟ್ಟಿರಾನ ಇವನು. ಆಹಾ, ಬಲ್ಮೋಟ ಅಂದ್ರೆ ಬಲ್ಮೋಟ.